ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ V. Nagendra Prasad. ಈಗಷ್ಟೇ ನನ್ನ ಭಾಳ ಆತ್ಮೀಯ ಮಿತ್ರರಾದ santhosh kodenkeri ಒಂದು ಟ್ರೈಲರನ್ನು ತೋರಿಸಿದ್ರು. ಭಾಳ ಹಿಂದೆಯಿಂದ ಅವರ ಸಿನಿಮಾ ಪ್ರೀತಿ ಎಲ್ಲ ನೋಡ್ಕೊಂಡು ಬರ್ತಾಯಿದ್ದೀನಿ. ಈಗ ಮಾಡಿರುವಂಥ ಸಿನಿಮಾ ರವಿಕೆ ಪ್ರಸಂಗ. ನಮಗೆ ಆ ಟೈಟ್ಲಲ್ಲೇ ಒಂದು ಫನ್ ಇದೆ, ಒಂದು ಖುಷಿ ಇದೆ, ಒಂಥರ ಮನಸ್ಸು ಉಲ್ಲಾಸ ಅನಿಸುತ್ತೆ, ಅದೇ ಏನಿದು ಅಂತ ಅನಿಸುತ್ತೆ. ಹಾಗೆ ಒಂದು ಟೈಟ್ಲ್ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಆ ಸಿನಿಮಾ ಕಥೆಯನ್ನು santhosh kodenkeriಯವರ ಧರ್ಮಪತ್ನಿ ಪಾವನ ಸಂತೋಷ್ ಅವರು ಬರೆದಿದ್ದಾರೆ, ಸಂಭಾಷಣೆ ಎಲ್ಲ ಬರೆದಿದ್ದಾರೆ. ಇಡೀ ಟ್ರೈಲರ್ ನೋಡಿದೆ, ಹಾಡು ನೋಡಿದೆ, ನನಗೆ ಅನಿಸಿದ್ದೇನು ಅಂತಂದರೆ ಇಂಥ ಸಿನಿಮಾಗಳು ಗೆಲ್ಲಬೇಕು. ಯಾಕೆ ಅಂದರೆ ಕಂಟೆಂಟ್ ಇರುವಂಥ ಸಿನಿಮಾಗಳನ್ನು ಜನ ಭಾಳ ಪ್ರೀತಿಯಿಂದ ಆದರಿಸ್ತಿದ್ದಾರೆ, ಆದರಿಸ್ತಾ ಇರ್ತಾರೆ ಯಾವಾಗಲೂ ಕೂಡ. ಈ ಸಿನಿಮಾ ಅಂಥದ್ದೊಂದು ಸಿನಿಮಾ, ಹೊಸಬರ ಸಿನಿಮಾ. ಯಾರು ಹೊಸಬರು ಅಂದರೆ ಎಲ್ಲ ಕಲಾವಿದರು ಹಳಬರೇ, ರಂಗಭೂಮಿಯಿಂದ ಬಂದವರು, ಕಿರುತೆರೆಯಿಂದ ಬಂದಂಥವ್ರು. ಆದರೆ ಅವರೆಲ್ಲ ಸೇರಿ ಒಂದು ತೆರೆಗೆ, ಬೆಳ್ಳಿ ತೆರೆಗೆ ಒಂದು ರೀತಿ ಹೊಸದು ಅಂತ ಅನಿಸುವಂಥ ಒಂದು ತಾಜಾತನವನ್ನು ಕಟ್ಕೊಟ್ಟಿದ್ದಾರೆ ಈ ಸಿನಿಮಾ ಮೂಲಕ. ತುಂಬ ಇಂಟ್ರೆಸ್ಟಿಂಗ್ ಆದಂಥ ಕತೆ, ನೀವೆಲ್ಲರೂ ನೋಡಿ ಆಶೀರ್ವಾದ ಮಾಡಬೇಕು. ಸಿನಿಮಾದಲ್ಲಿ geetha bharathi bhat ಅವರು ಕಿರುತೆರೆಯಲ್ಲಿ ಈಗಾಗಲೇ ದೊಡ್ಡ ಹೆಸರು ಮಾಡಿದಂಥವ್ರು, ಅವರು ಪ್ರಮುಖ ಪಾತ್ರದಲ್ಲಿದ್ದಾರೆ. ನಮ್ಮ ರಂಗಭೂಮಿಯ ಸಂಪತ್ತಿದ್ದಾರೆ, ಸುಮನ್ ರಂಗನಾಥ್ ಅವರು, ಮತ್ತು ಅನೇಕ ನಾಟಕಗಳನ್ನು ನೀನಾಸಂನಿಂದ ಬಂದಂಥ ನಾಟಕಗಳಲ್ಲಿ ಭಾಳ ದೊಡ್ಡ ಹೆಸರು ಮಾಡಿರುವಂಥ ನನ್ನ ಗುರುಗಳು ಕೂಡ ಅವರು, ಕೃಷ್ಣಮೂರ್ತಿ ಕವತಾರ್ ಅವರಿದ್ದಾರೆ, ಪದ್ಮಜ ರಾವ್ ಅವರಿದ್ದಾರೆ, ಒಂದು ದೊಡ್ಡ ಹನುಮಂತೇಗೌಡರು, ಒಂದು ದೊಡ್ಡ ಕಲಾವಿದರ ಪಡೆನೇ ಇದೆ. ತುಂಬ ಇಂಟ್ರೆಸ್ಟಿಂಗ್ ಆದಂಥ ಒಂದು ಸಿನಿಮಾ. ಈ ಸಿನಿಮಾವನ್ನು ನೋಡಿ ಆಶೀರ್ವಾದ ಮಾಡಿ. ದೃಷ್ಟಿ ಮೀಡಿಯಾಯಿಂದ ಈ ಸಿನಿಮಾ ನಿಮ್ಮ ಮಡಲಿಗೆ ಶೀಘ್ರದಲ್ಲೇ ಬರ್ತಾ ಇದೆ. ಇಡೀ ತಂಡಕ್ಕೆ, ವಿಶೇಷವಾಗಿ ನಮ್ಮ ಸಂತೋಷ್ ಅವರಿಗೆ, ಅವರ ಇಡೀ ಬಳಗಕ್ಕೆ ನನ್ನ ಅಭಿನಂದನೆಗಳು. ಸಿನಿಮಾ ದೊಡ್ಡ ಯಶಸ್ಸಾಗುತ್ತೆ ಅಂತ ನನ್ನ ಭರವಸೆ. ನನ್ನ ಭರವಸೆಗೆ ನೀವು ಕೂಡ ಕೈ ಜೋಡಿಸಿ ಅಂತ ಹೇಳ್ತಾ ಆಲ್ the best ಹೇಳ್ತಾ ಇದ್ದೀನಿ. ಸಿನಿಮಾಗೆ ಒಳ್ಳೆಯದಾಗಲಿ. ನಮಸ್ಕಾರ.